Chinnegowda sir, ಆ, ಪ್ರತಿ ವರ್ಷ ಆ, ನಾವು ಅಪ್ಪು ಆ, ಹುಟ್ಟುಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ವಿ. ಕಳೆದ ಮೂರು ವರ್ಷಗಳಿಂದ ಹುಟ್ಟುಹಬ್ಬ ಅಂತಲ್ಲ, ಜಯಂತ್ಯೋತ್ಸವ ಜಯಂತ್ಯೋತ್ಸವ ಅಂತೀವಿ. ನಿಜವಾಗ್ಲೂ ಒಂಥರ ಮನ್ಸಿಗೆ ನೋವಾಗುತ್ತೆ. ಆದರೂ ಸಹ ಪ್ರತಿದಿನ ಹತ್ತರಿಂದ ಹದಿನೈದು ಸಾವಿರ ಜನ ಬಂದು ಇಲ್ಲಿ ಅವರ ಒಂದು ದರ್ಶನ ಪಡೆದು ಹೋಗ್ತಾರೆ ಈ ಪುಣ್ಯಭೂಮಿಗೆ ಬಂದು. ಸೊ ನಿಮ್ಮ ಕುಟುಂಬಸ್ಥರು, ನಿಮಗೆ ತುಂಬಾ ಪ್ರಿಯವಾದವರು ಅಪ್ಪು, ಹೇಳಿ ಸರ್.
ಕರುನಾಡು ಕಂಡ ಕನ್ನಡದ ಕಂದ, ಕನ್ನಡ ನಾಡಿನ ಕಣ್ಮಣಿ, ಕರ್ನಾಟಕದ ಜನತೆಯ ಒಕ್ಕೊರಲಿನ ಕಣ್ಮಣಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕಲಾವಿದ ಮಾಸ್ಟರ್ ಪುನೀತ್ ಅವರ ನಲವತ್ತೊಂಬತ್ತನೇ ಜನ್ಮದಿನೋತ್ಸವವನ್ನು ಈ ದಿವಸ ಕರ್ನಾಟಕದ ರಾಜ್ಯಾದ್ಯಂತ ಆಚರಣೆ ಮಾಡ್ತಾಯಿದ್ದೀವಿ. ಅದರಲ್ಲೂ ದೇಶ ವಿದೇಶಗಳಲ್ಲೂ ಕೂಡ ಆಚರಣೆ ಮಾಡ್ತಾ ಇರೋದು ಇದು ಒಂದು ಮಹಾ ಸುದಿನ ಅಂತ ಹೇಳಲಿಕ್ಕೆ ನನಗೆ ಖುಷಿಯಾಗುತ್ತೆ. ಈ ರೀತಿ ಒಬ್ಬ ಕಲಾವಿದನಿಗೆ ಸಿಕ್ಕಂಥ ಗೌರವ ಇತಿಹಾಸದಲ್ಲಿ ಯಾವ ಕಲಾವಿದರಿಗೂ ದೊರೆತಿಲ್ಲ ಅಂತ ಹೇಳೋದಕ್ಕೆ ನನಗೊಂದು ಹೆಮ್ಮೆ ಅನಿಸುತ್ತೆ. ಯಾಕಪ್ಪ ಅಂದರೆ ಪುನೀತ್ ಸ್ವರ್ಗಸ್ಥನಾಗಿ ಎರಡು ವರ್ಷವಾದರೂ ಕೂಡ ಅವರ ಅಭಿಮಾನಿಗಳು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ನೋಡಿದ್ರೆ ಆ ಸಂತೋಷವನ್ನು, ಆ ಆನಂದವನ್ನು ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅನುಭವಿಸ್ಬೇಕು. ಈಗ ಸಕ್ಕರೆ ತಿನ್ನಬೇಕು, ಸಕ್ಕರೆ ಹೇಗಿದೆ, ಸಿಹಿ ಹೇಗಿದೆ, ಯಾವಾಗ ಗೊತ್ತಾಗತ್ತೆ? ಆ ಸಕ್ಕರೆ ತಿಂದಾಗ ಗೊತ್ತಾಗತ್ತೆ ಅಲ್ವಾ? ಹಾಗೆ ಈ ಪುನೀತ್ ಎಂಬ ಹೆಸರು ಆಂಜನೇಯನ ಹೆಸರು ಪುನೀತ್ ಅನ್ನೋದು. ನಾ ಎಷ್ಟೋ ಸಾರಿ ಹೇಳಿದ್ದೀನಿ, ಅವನಿಗೆ ಲೋಹಿತ್ ಅಂತ ಹೆಸರಿಟ್ಟಿದ್ರು. ಕೊನೆಗೊಂದು ಸಾರಿ ಅವನಿಗೆ ಐದು ವರ್ಷವಾಗಿದ್ದಾಗ ಕೆಲವರು ಬಂದು ಈ ಲೋಹಿತ್ ಅಂತ ಹೆಸರು ಇಡಬೇಡಿ, ಲೋಹಿತ್ ಅಲ್ಪಾಯುಷ ಆಗ್ತಾನೆ, ಬೇಡ, ಅವನಿಗೆ ಪುನೀತ್ ಅಂತ ಹೆಸರಿಡಬೇಕು ಅಂತ ಹೇಳ್ತಾರೆ. ಪುನೀತ್ ಅನ್ನೋದು ಆಂಜನೇಯನ ಇನ್ನೊಂದು ಹೆಸರು ಪುನೀತ್ ಅಂತ. ಅವನು ಚಿರಂಜೀವಿಯಾಗಿ ಬಾಳಬೇಕು ಅಂತೇಳಿ ಆ ಲೋಹಿತನ ಹೆಸರು ತೆಗೆದುಹಾಕಿ ಪುನೀತ್ ಅಂತ ಪುನೀತ್ ಅಂತ ಹೆಸರು ನಾಮಕರಣ ಮಾಡ್ತೀವಿ. ಅದು ಪುನೀತ್ ಫಾರಮಲ್ಲೇ ಮಾಡ್ತೀವಿ. ಅಲ್ಲಿದ್ದಂಥ ಲೋಹಿತ್ ಫಾರಮ್ನ ಹೆಸರನ್ನ ಬದಲಾವಣೆ ಮಾಡಿ ಪುನೀತ್ ಫಾರಮ್ ಅಂತ ಮಾಡಿದ್ವಿ.
ಅಂದಿನಿಂದ ಪುನೀತಾಗೇ ಬಂದ, ಬೆಳೆದ. ಅವನ ಬಾಲ್ಯದಲ್ಲೇ ಸುಮಾರು ಮೂರು ತಿಂಗಳು ಮಗುವಿನಿಂದಲೇ ಕಲಾವಿದನಾದ, ಬಾಲ ಕಲಾವಿದ ಆದ. ಒಂದ ಎರಡ ಅವನು ಗಳಿಸಿದಂಥ ಕೀರ್ತಿ ಪ್ರಶಸ್ತಿಗಳು ಯಾರೂ ಗಳಿಸೋಕ್ಕಾಗಲ್ಲ, ಯಾರೂ ಪಡೆಯೋಕ್ಕಾಗಲ್ಲ. ಅತಿ ಚಿಕ್ಕ ವಯಸ್ಸಿನಲ್ಲಿ ಬೆಟ್ಟದ ಹೂವಿನ ಚಿತ್ರವನ್ನು ಮಾಡಿ ನಮ್ಮ ಲಕ್ಷ್ಮೀನಾರಾಯಣ ಡೈರೆಕ್ಟ್ರು ಆ ಬೆಟ್ಟದ ಹೂವು ಚಿತ್ರವನ್ನು ಮಾಡಿ ರಾಷ್ಟ್ರ ಪ್ರಶಸ್ತಿ ಗಳಿಸ್ತದೆ ಪಿಕ್ಚರು. ಯಾರಿಗುಂಟು ಈ ಭಾಗ್ಯ, ಯಾರಿಗಿಲ್ಲ ಹೇಳಿ? ಒಂದು ಗಾದೆ ಹೇಳ್ತಾರೆ, ಬೆಳೆಯುವ ಸಸಿನ ಮೊಳಕೆಲೆ ನೋಡಬೇಕು ಅಂತ. ಹಾಗೆ ಪುನೀತ್ ಹುಟ್ಟು ಕಲಾವಿದನಾಗಿ ಬಂದು, ಹುಟ್ಟು ಕಲಾವಿದನಾಗಿ ಬೆಳೆದು ಜನಗಳ ಮನಸ್ಸಿನಲ್ಲಿ ಎಲ್ಲೆಲ್ಲೂ ಅಜ ಅಜರಾಮರಾಗಿ ಬೆಳೆದು ಬೆಳೆದ ಪುನೀತ್ ಇವತ್ತು ನಮ್ಮ ನಿಮ್ಮ ಮುಂದೆ ಇಲ್ಲ. ಆದರೂ ನೆನಪು, ಆ ನೆನಪು, ಅವನು ಗಳಿಸಿದಂಥ ಕೀರ್ತಿ, ಅವನು ಮಾಡಿದ ಕೆಲಸಗಳು ನನ್ನ ನೆನಪಲ್ಲಿ ಉಳ್ಕೊಂಡಿದೆ. ಇವತ್ತು ಬೆಳಗ್ಗೆ ಸುಮಾರು ಐದು ಗಂಟೆಯಿಂದ ನೈಸ್ ರೋಡ್ನಲ್ಲಿ ನಮ್ಮ ತಮ್ಮ ವಾಸು, ಅವರ ಮಗಳು ದೀಪು ಅವರೆಲ್ಲ ಸೇರಿಕೊಂಡು ಪುನೀತ್ ರನ್ ಅಂತ ಒಂದು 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 ಆಯೋಜನೆ ಮಾಡಿದರು. ಏನು ಬಿಸಿ ಬೆಳಗ್ಗೆ ಐದು ಐದು ಗಂಟೆಯಿಂದನೂ ಕೂಡ ಲಕ್ಷಾಂತರ ಜನ ಭಾಗವಹಿಸಿ ಆ ರನ್ ನೋಡಿದ್ರೆ ಖುಷಿ. ಸುಮಾರು ಇಪ್ಪತ್ತು ಕಿಲೋಮೀಟ್ರು. ಅಲ್ಲೊಬ್ಬರು ವ್ಯಕ್ತಿ ಸಿಕ್ಕಿದ್ರು,
ತೊಂಬತ್ನಾಲ್ಕು ವರ್ಷ.
ಲಕ್ಷ್ಮೀನಾರಾಯಣದೇನೋ ಗೊತ್ತವ್ರ ಹೆಸರು, ಧನಂಜಯ್ ಅಂತ ಹೇಳಿ.
ಧನಂಜಯ್ ಧನಂಜಯ್
ತೊಂಬತ್ನಾಲ್ಕು ವರ್ಷ ಮನುಷ್ಯನಿಗೆ, ತೊಂಬತ್ನಾಲ್ಕು ವರ್ಷದ ಮನುಷ್ಯ ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ರನ್ ಮಾಡ್ದ ಅಂತ ಹೇಳಿದ್ರೆ ಯೋಚನೆ ಮಾಡಿ, ಯಾವುದರಿಂದ ಆ ಪವರ್, ಆ ಪುನೀತನ ಹೆಸರಲ್ಲಿ ಏನು ಅಡಗಿದೆ ಪವರನ್ನು, ಆ ಪವರಿಂದ ಓಡ್ತಾ ಇದೆ chinnegowda ರು ಅಂತ ಹೇಳ್ತಾರೆ. ಅಂದರೆ ಈ ಪುನೀತನ ಹೆಸರು ಎಷ್ಟು ಮಟ್ಟಿಗೆ ಇಡೀ ದೇಶದಲ್ಲಿ ವ್ಯಾಪಿಸಿದೆ ಅಂತ ಹೇಳೋದಕ್ಕೆ ಇದೊಂದು ಸಾಕ್ಷಿ. ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ತಾನೇ ಬಂದ್ವಿ ನಾವು, ನಮ್ಮ ಬ್ರದರ್ಸ್ ಎಲ್ಲರೂ ಬಂದಿದ್ದೀವಿ ಇಲ್ಲಿ.
ಅರ್ಧಕ್ಕಿದೆ ಅಣ್ಣ.
ಈ ದಿವಸ ಇಲ್ಲಿ ನೋಡಿದ್ರೆ ಖುಷಿಯಾಗುತ್ತೆ. ಈ ಸಾವಿರಾರು ಅಭಿಮಾನಿಗಳ ಆ ಕೂಗು, ಅಭಿಮಾನಿಗಳ ಸಂತೋಷವನ್ನು ನೋಡಿದಾಗ ಏನೇ ಇದು, ಈ ಭಾಗ್ಯ ಯಾರಿಗುಂಟು, ಯಾರಿಗಿಲ್ಲ, ಎಲ್ರಿಗೂ ಸಿಗೋದಿಲ್ಲ ರೀ ಇದು. ಇದು ಯಾರಿಗಪ್ಪ ಸಿಗತ್ತೆ ಅಂದರೆ ರಾಜ್ಕುಮಾರ್ ಹೇಳೋರು, ನಮ್ಗಲ್ಲಪ್ಪ ಇದು, ಎಲ್ಲ ನಿಮ್ಮಿಂದ ನಿಮ್ಮಿಂದ ಅಂತ ಹೇಳೋರು. ನೀವು ಕೊಟ್ಟಿರ್ತಕ್ಕಂಥ ಬಳವಳಿ, ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ, ನೀವು ಕೊಟ್ಟಂಥ ಆಶೀರ್ವಾದದಿಂದ ಇವತ್ತು ನಮ್ಮ ಹುಡುಗ ಇಷ್ಟರ ಮಟ್ಟಿಗೆ ಬೆಳೆದಿದ್ದಾನೆ. ನಿಜವಾಗ್ಲೂ ಕೂಡ ಖುಷಿಯಾಗ್ತದೆ. ಅಭಿಮಾನಿಗಳೆಲ್ರಿಗೂ ಕೂಡ ಆ ಭಗವಂತನ, ಆ ಶ್ರೀನಿವಾಸನ ಆಶೀರ್ವಾದ ಸಿಗಲಿ ಅಂತ ಹೇಳಿ ಆಶಿಸ್ತೀನಿ. ನಿಮ್ಗೆಲ್ರಿಗೂ ಒಳ್ಳೆದಾಗಲಿ. ಜೈ ಪುನೀತ್ ರಾಜ್ಕುಮಾರ್, ಜೈ ಪುನೀತ್ ರಾಜ್ಕುಮಾರ್.
ಅರ್ಥ ಅಣ್ಣ, ಅರ್ಥ ಅರ್ಥಗೀತೆ.
ನಮಸ್ಕಾರ.
ಆಮೇಲೆ ಇನ್ನೊಂದು ಹೇಳ್ಬೇಕು ನೋಡಿ, ಈ ಇನ್ನೊಂದು ವಿಷಯ ಹೇಳಬೇಕು ಅಂದ್ರೆ, ಯಾವಾಗಲೂ ಕೂಡ ಸಾಮಾನ್ಯವಾಗಿ ಮೊದಲು ಇತ್ತು, ಒಂದು ಸಾರಿ ಪಿಕ್ಚರ್ ರಿಲೀಸ್ ಆದಮೇಲೆ ಇನ್ನೊಂದು ಸಾರಿ ರಿಪೀಟ್ ರನ್ ಯಾವುದು ಮಾಡ್ತಿರ್ಲಿಲ್ಲ. ರಿಪೀಟ್ ರನ್ಗೆ ಇಷ್ಟೊಂದು ಗೌರವ ಸಿಗ್ತಿರ್ಲಿಲ್ಲ. ಅದು ರಾಜ್ಕುಮಾರ್ ಚಿತ್ರಗಳಿಗೆ ಮಾತ್ರ ಗೌರವ ಸಿಗ್ತಾ ಇತ್ತು. ಅದೇ ರೀತಿ ಈ ಪುನೀತ್ ಅಭಿನಯಿಸಿದ ನರ್ತಕಿ ಥಿಯೇಟರ್ನಲ್ಲಿ ನಡೀತಾ ಇದೆ ಅಗಸ್ತ್ಯ ಅಂತ
ನರ್ತಕಿ ಥಿಯೇಟರ್. ಜಾಕಿ ಜಾಕಿ ಅಣ್ಣ, ಜಾಕಿ.
ಪುನೀ ನರ್ತಕಿ ಥಿಯೇಟರ್ನಲ್ಲಿ ಜಾಕಿನ ಚಿತ್ರ ಮೊನ್ನೆ ಶುಕ್ರವಾರ ರಿಲೀಸ್ ಆಗಿದೆ.
ಜಾಕಿ.
ಶುಕ್ರವಾರ ರಿಲೀಸ್ ಆಗಿದೆ ಚಿತ್ರ ಇದುವರೆಗೂ ಕೂಡ ಎಲ್ಲ ಶೋಗಳು ಹೌಸ್ಫುಲ್ ಆಗಿದೆ.
ಡ್ಯಾನ್ಸು.
ನರ್ತಕಿನಲ್ಲಿ, ಪ್ರಸನ್ನದಲ್ಲಿ, ಬೇರೆ ಕಡೆ ಎಲ್ಲ ರಿಲೀಸ್ ಆದರೂ ಕೂಡ ಎಲ್ಲ ಕಡೆ ರಿಲೀಸ್ ಎಲ್ಲ ಕಡೆಯಲ್ಲೂ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಗಲ್ಲಾಪೆಟ್ಟಿಗೆಯಲ್ಲಿ ತುಂಬ ಹೋಗ್ತಾ ಇದೆ. ಯಾಕೆ? ನೀವು ಕೊಟ್ಟಂಥ ಪ್ರೀತಿ, ನೀವು ಕೊಟ್ಟರ ಅಭಿಮಾನ, ಅಭಿಮಾನದಿಂದ ಇಷ್ಟು ಮಟ್ಟಿಗೆ ಉಳ್ಕೊಂಡಿದೆ. ಜನರ ಮನಸ್ಸಿನಲ್ಲಿ ಪುನೀತ್ ಉಳ್ಕೊಂಡಿದ್ದಾನೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಅವನ ಕುಟುಂಬಕ್ಕೆ ಆ ದುಃಖವನ್ನು, ಆ ಸಂಕಟವನ್ನು ಸಹಿಸುವ ಶಕ್ತಿಯನ್ನು ನಿಮ್ಮ ಮೂಲಕ ಭಗವಂತ ನೀಡಲಿ ಅಂತೇಳಿ ಹಾರೈಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಪುನೀತ್ ರಾಜ್ಕುಮಾರ್, ಜೈ ಪುನೀತ್ ರಾಜ್ಕುಮಾರ್.